ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day: ಖಡ್ಗವನ್ನು ನಿರಂತರವಾಗಿ ಕೆಳಗಿಳಿಸದಂತೆ ಹೋರಾಡಿದವನು ಮಾತ್ರ ಗೆಲ್ಲುತ್ತಾನೆ. ಯುದ್ಧದಲ್ಲಿ ನಾವು ಖಡ್ಗ ಈ ಕಡೆ ಕೆಳಗಿಳಿಸಿದ್ರೆ ಎದುರಾಳಿ ತಂಡದವರು ನಮಗೆ ಅಟ್ಯಾಕ್ ಮಾಡ್ಬೋದು. ನಿರಂತರವಾಗಿ ಖಡ್ಗ ಕೆಳಗಿಳಿಸಲಾರ್ದಂಗೆ ನಾವು ಪ್ರಯತ್ನ ಮಾಡಿದ್ರೆ ಮಾತ್ರ ಯುದ್ಧದಲ್ಲಿ ಗೆಲ್ಲಕ್ಕೆ ಸಾಧ್ಯ. ಅದೇ ರೀತಿ ನಾವು ಎಸ್ ಎಲ್ ಸಿ ಅನ್ನುವಂಥ ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯೊಳಗೆ ಒಳ್ಳೆಯ ಅಂಕ ಗಳಿಸಿ ಉತ್ತೀರ್ಣ ಆಗಬೇಕಾದ್ರೆ ಪ್ರತಿದಿನನೂ ಕೂಡ ಒಂದು ನಿರಂತರ ಯುದ್ಧ ಇದ್ದಂಗೆ. ಪ್ರತಿದಿನ ಅವತ್ತಿನ ಕೆಲಸ ಏನೇನು ಸ್ಟಡಿ ಮಾಡೋಕೆ ಮಾಡಲೇಬೇಕು. ಅಂದಾಗ ನೀವು ಅಂದುಕೊಂಡಂಥ ಗುರಿಯನ್ನು ಸುಲಭವಾಗಿ ತಲುಪೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯುವ ಸೂತ್ರಗಳಿವೆ ಮೂರು. S n is equal to n upon two into bracket of two a plus n minus one into d bracket complete, is equal to n upon two into a plus a n, S n is equal to n upon two into a plus n. ಈ ಥರ ಮೂರು ಸೂತ್ರಗಳಿದಾವೆ. ಆ, ಇಲ್ಲಿ ನಾವು ಅಭ್ಯಾಸ ಫೈವ್ ಪಾಯಿಂಟ್ ತ್ರೀ ಒಳಗೆ ಆ, ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗೆ ಮೊತ್ತ ಕಂಡುಹಿಡಿಯೋ ಸೂತ್ರ ಬಳಸ್ಕೊಂಡು ಆ, ಮೊತ್ತ ಕಂಡುಹಿಡಿತಾ ಇದ್ವಿ. ಫೈವ್ ಪಾಯಿಂಟ್ ತ್ರೀ ಒಳಗೆ ಫಸ್ಟ್ ಮೇನ್ದಾಗಿರೋ ಸಮಸ್ಯೆ ನೋಡಿ. ಕೆಳಗಿನ ಸಮಾಂತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಎರಡು, ಏಳು, ಹನ್ನೆರಡು ಡ್ಯಾಶ್ ಡ್ಯಾಶ್ ಹತ್ತು ಪದಗಳವರೆಗೆ. ಇಲ್ಲಿ ಮೊದಲ ಪದ ಎಷ್ಟೈತಿ? ಎರಡು ಐತಿ. ಸಾಮಾನ್ಯ ವ್ಯತ್ಯಾಸ a two minus seven, seven minus two ಅಂದ್ರೆ ಐದು. ಪದಗಳ ಸಂಖ್ಯೆ ಕೊಟ್ಟಾರೆ ಇಲ್ಲಿ. ಎಷ್ಟು ಪದಗಳ ಸಂಖ್ಯೆ? ಹತ್ತು. ಕಂಡುಹಿಡಿಯಬೇಕಾಗಿರೋದೇನು? S ten. S ten is equal to question mark. Friends, ಗೊತ್ತಿರಬೇಕು ಎ ಟು ಅಂದ್ರೆ ಏನು, ಎಸ್ ಟು ಅಂದ್ರೆ ಏನು, ಎ ತ್ರೀ ಅಂದ್ರೆ ಏನು, ಎಸ್ ತ್ರೀ ಅಂದ್ರೆ ಏನು, ಎ ಫೋರ್ ಅಂದ್ರೆ ಏನು, ಎಸ್ ಫೋರ್ ಅಂದ್ರೆ ಏನು, ಎ ಎನ್ ಅಂದ್ರೆ ಏನು, ಎಸ್ ಎನ್. ಎ ಟು ಅಂದ್ರೆ ಸಮಾಂತರ ಶ್ರೇಣಿಯ ಎರಡನೇ ಪದ ಮಾತ್ರ. ಎಸ್ ಟು ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಎರಡು ಪದಗಳ ಮೊತ್ತ. ಎ ತ್ರೀ ಅಂದ್ರೆ ಸಮಾಂತರ ಶ್ರೇಣಿಯ ಮೂರನೇ ಪದ. ಎಸ್ ತ್ರೀ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ. ಎ ಫೋರ್ ಅಂದ್ರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ. ಎಸ್ ಫೋರ್ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ. ಎ ಎನ್ ಅಂದ್ರೆ ಸಮಾಂತರ ಶ್ರೇಣಿಯ ಎನ್ನೇ ಪದ. ಎಸ್ ಎನ್ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ. ಇದು ಡಿಫ್ರೆನ್ಸ್ ಗೊತ್ತಿರಲಿ. ಈಗ ನಾವು ಹತ್ತು ಪದಗಳವರೆಗಿನ ಮೊತ್ತ ಅಂದ್ರೆ ಎಸ್ ಟೆನ್. ಈಗ ಮೊದಲೆರಡು ಪದ ಕೂಡಿಸಿದ್ರೆ ಎರಡು ಏಳು ಒಂಬತ್ತಾತು. ಒಂಬತ್ತು ಹನ್ನೆರಡು ಇಪ್ಪತ್ತೊಂದು. ಮೊದಲ ಮೂರು ಪದಗಳ ಮೊತ್ತ ಇಪ್ಪತ್ತೊಂದು. ಹಂಗ ಹತ್ತು ಪದ ಕೂಡಿಸಿದ್ರೆ ಮೊತ್ತ ಎಷ್ಟು ಅನ್ನೋದನ್ನ ಸೂತ್ರ ಬಳಸಿ ಕಂಡುಹಿಡಿಯೋದು. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳೊಳಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ S n is equal to n upon two into two a plus n minus one into d. S, N ಇದ್ದಲ್ಲೇ ಹತ್ತು ತುಂಬೋಣ.
ಟೂ ಇಂಟು ಎ ಅಂದ್ರೆ ಡಿ, ಸಾರಿ ಎ ಅಂದ್ರೆ ಎರಡು ಪ್ಲಸ್ ಎನ್ ಅಂದ್ರೆ ಹತ್ತು, ಡಿ ಸಾಮಾನ್ಯ ವ್ಯತ್ಯಾಸ ಐದು. ಸುಲಭೀಕರಿಸೋದು. ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಅಂದ್ರೆ ಎರಡು ಐದು ಹತ್ತು. S ten is equal to ಐದು ಉಳಿದೈತಿ, ಎರಡೆರಡೇ ನಾಲ್ಕು ಪ್ಲಸ್ ಹತ್ತರ ಒಂದು ಕಳೆದ್ರೆ ಒಂಬತ್ತು ಇಂಟು ಐದು. S ten is equal to five into ನಾಲ್ಕು, ಒಂಬತ್ತೈದು ನಲವತ್ತೈದು. ಬ್ರಕೆಟು ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ. ನಲವತ್ತೈದು ನಾಲ್ಕು ನಲವತ್ತೊಂಬತ್ತು, ಐವತ್ತೈದು ಎರಡುನೂರ ಐವತ್ತು, ಸೊ ಎರಡುನೂರ ನಲವತ್ತೈದು. ಎರಡು ಏಳು ಹನ್ನೆರಡು ಡ್ಯಾಶ್ ಡ್ಯಾಶ್ ಹತ್ತು ಪದಗಳವರೆಗಿನ ಮೊತ್ತ ಎರಡು ನಲವತ್ತೈದು ಆಗಿದೆ. ಭಾಳ ಸಿಂಪಲ್ ಆಗಿ ನೀವು ಎರಡಕ್ಕೆ ಎರಡು ಅಂಕ ತಗೋಬೋದು. Problem minus thirty seven minus thirty three minus twenty nine dash dash ಹನ್ನೆರಡು ಪದಗಳವರೆಗೆ. ಎಸ್, ಮೊದಲ ಪದ ಎಷ್ಟೈತಿದೆ? ಮೈನಸ್ ಮೂವತ್ತೇಳು. ಸಾಮಾನ್ಯ ವ್ಯತ್ಯಾಸ ಕರೆಕ್ಟಾಗಿ ಕಂಡುಹಿಡಿಬೇಕು. A two minus A one minus thirty three minus of minus thirty seven. S, ಸುಲಭೀಕರಿಸಿದ್ರೆ ಏನಾಯ್ತದೆ? Minus thirty three minus into minus plus thirty seven. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. ಮೂವತ್ತೇಳರ ಮೂವತ್ತ್ಮೂರು ಕಳೆದ್ರೆ ಪ್ಲಸ್ ನಾಲ್ಕು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ. ಸೊ ಕಂಡುಹಿಡಬೇಕಾಗಿರೋದೇನು ನಾವು? ಎಸ್ ಹನ್ನೆರಡು, S twelve is equal to question mark. ಸೂತ್ರದಲ್ಲಿ ಬೆಲೆ ತುಂಬೋಣ. ಎನ್ನಿದ್ದಲ್ಲೇ ಹನ್ನೆರಡು, ಎನ್ನಿದ್ದಲ್ಲಿ ಹನ್ನೆರಡು ತುಂಬೋಣ. ಟೂ ಇಂಟು ಎ ಅಂದ್ರೆ ಮೈನಸ್ ಮೂವತ್ತೇಳು, ಬ್ರಾಕೆಟ್ನೇ ಬರೆಯೋದು. ಎನ್ ಅಂದ್ರೆ ಹನ್ನೆರಡು, ಡಿ ಸಾಮಾನ್ಯ ವ್ಯತ್ಯಾಸ ನಾಲ್ಕು. ಸುಲಭೀಕರಿಸ. ಹನ್ನೆರಡಕ್ಕೆ ಎರಡನ್ನು ಭಾಗಿಸಿದ್ರೆ ಎರಡು ಆರ್ಲೆ ಹನ್ನೆರಡು, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಮೂವತ್ತೇಳೇ ಎಪ್ಪತ್ನಾಲ್ಕು, ಹನ್ನೆರಡು ಒಂದು ಕಳೆದ್ರೆ ಹನ್ನೊಂದು ಇಂಟು ನಾಲ್ಕು. S twelve is equal to six into minus seventy four plus ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು. ಇದೇನಾಯ್ತು ನೋಡ್ರಿ, ಒಂದು ಮೈನಸ್ ಐತಿ ಒಂದು ಪ್ಲಸ್ ಐತಿ, ಕಳಿಬೇಕು. ಎಪ್ಪತ್ನಾಲ್ಕರ ನಲವತ್ನಾಲ್ಕು ಕಳೆದ್ರೆ ಮೈನಸ್ ಮೂವತ್ತು ಬರ್ತೈತಿ. ಈಗ ಏನಾಯ್ತು? ಇನ್ನು ಗುಣಿಸ್ಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಆರ ಮೂರಲೆ ಹದಿನೆಂಟು, ನೂರ ಎಂಬತ್ತು ಮೈನಸ್ ನೂರ ಎಂಬತ್ತು ಅಂದರೆ ಮೈನಸ್ ಮೂವತ್ತೇಳು ಮೈನಸ್ ಮೂವತ್ತ್ಮೂರು ಮೈನಸ್ ಇಪ್ಪತ್ತೊಂಬತ್ತು ಡ್ಯಾಶ್ ಡ್ಯಾಶ್ ಎಲ್ಲ ಮೊದಲ ಹನ್ನೆರಡು ಪದಗಳವರೆಗಿನ ಮೊತ್ತ ಮೈನಸ್ ನೂರ ಎಂಬತ್ತು ಆಗಿದೆ. Yes, third problem zero point six one point seven two point eight dash dash ರ ನೂರು ಪದಗಳವರೆಗಿನ ಮೊತ್ತ ಕಂಡುಹಿಡಿಯಬೇಕು. ಇಲ್ಲಿ ಮೊದಲ ಪದ ಜೀರೋ ಪಾಯಿಂಟ್ ಸಿಕ್ಸ್ ಐತಿ. ಸಾಮಾನ್ಯ ವ್ಯತ್ಯಾಸ ಎಷ್ಟಾಗುತ್ತೆ ನೋಡ್ರಿ, A two minus A one one point seven minus zero point six ಎಷ್ಟಾಗ್ತೈತಿ? ನಾವು ಒನ್ ಪಾಯಿಂಟ್ ಸೆವೆನ್ ಒಳಗೆ ಜೀರೋ ಪಾಯಿಂಟ್ ಸಿಕ್ಸ್ ಕಳೆದ್ರೆ ಏಳು ಆರು ಕಳೆದ್ರೆ ಒಂದು, ಒನ್ ಪಾಯಿಂಟ್ ಒನ್. ಎಸ್, ಇಲ್ಲಿ ನೂರು ಪದಗಳವರೆಗೆ ಅಂತ ಹೇಳ್ಯಾರ. N is equal to hundred. ಕಂಡುಹಿಡಿಬೇಕಾಗಿರೋದೇನು? S hundred is equal to question mark. ಸೂತ್ರದಲ್ಲಿ ಬೆಲೆ ತುಂಬಿ ಸುಲಭೀಕರಿಸೋಣ. ಎನ್ ಇದ್ದಲ್ಲಿ ಹಂಡ್ರೆಡ್, ನೂರು ಅಪಾನ್ ಎರಡು, two A two into A ಅಂದ್ರೆ ಜೀರೋ ಪಾಯಿಂಟ್ ಸಿಕ್ಸ್ ಎನ್ ಇದ್ದಲ್ಲೇ ನೂರು, ಬಿ ಸಾಮಾನ್ಯ ವ್ಯತ್ಯಾಸದಲ್ಲಿ ಒನ್ ಪಾಯಿಂಟ್ ಒನ್. ನೂರಕ್ಕೆ ಎರಡರಿಂದ ಭಾಗಿಸಿದ್ರೆ ಐವತ್ತು, ಎರಡೊಂದೇ ಎರಡು ಐವತ್ತಲೆ. ಜೀರೋ ಪಾಯಿಂಟ್ ಸಿಕ್ಸ್ ಎರಡಲೇ ಆರಲೆ ಹನ್ನೆರಡು ಅಂದ್ರೆ ಒನ್ ಪಾಯಿಂಟ್ ಟೂ ಆಯ್ತು. ಪ್ಲಸ್ ನೂರ ಅರವತ್ತು ಕಳೆದ್ರೆ ತೊಂಬತ್ತೊಂಬತ್ತು into one point one. S hundred is equal to fifty into one point two ತೊಂಬತ್ತೊಂಬತ್ತು into one point one. First ಈ ಬಿಂದು ಇಲ್ಲ ಅಂತ ತಿಳ್ಕೊಂಡು ಗುಣಾಕಾರ ಮಾಡೋಣ. ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು, ಕೈಲಂತ ಒಂದು, ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು, ಒಂಬತ್ತು ಎಂಟು. ಎಸ್, ಬಿಂದು ಒಂದು ಬಿಂದು ಅಂದ್ರೆ ಒಂದು ಸ್ಥಾನ ಐತಿ, ಬಲಗಡೆ ಒಂದು ಸ್ಥಾನ ಬಿಟ್ಟು ಬಿಂದು ಕೊಡೋಣ. ಒಂದೂರ ಎಂಟು ಪಾಯಿಂಟ್ ಒಂಬತ್ತು. S S hundred is equal to fifty. ಇವು ಎರಡೇ ಕೊಡ್ಸೋಣ. ಒಂದೂರ ಎಂಟು ಪಾಯಿಂಟ್ ಒಂಬತ್ತು ಪ್ಲಸ್ ಒನ್ ಪಾಯಿಂಟ್ ಟು, ಬಿಂದು ಕೆಳಗೆ ಬಿಂದು ಬರ್ಕೊಂಡು ಸುಲಭೀಕರಿಸ್ಬೇಕು. ಒಂಬತ್ತೆರಡು ಹನ್ನೊಂದು, ಕೈಲವಂತ ಒಂದು, ಎಂಟೆರಡು ಹತ್ತು, ಕೈಲವಂತ ಒಂದು, ನೂರ ಹತ್ತು ಬಿಂದು ಒಂದು, ನೂರ ಹತ್ತು ಬಿಂದು ಒಂದು ಗುಣಾಕಾರ ಮಾಡ್ಬೇಕು. ನೂರ ಹತ್ತು ಬಿಂದು ಒಂದಕ್ಕೆ ಐವತ್ತರಿಂದ ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡಿದ್ರೆ ಐದು ಸಾವಿರದ ಐದುನೂರ ಐದು ಬಿಂದು ಸೊನ್ನೆ ಅಂದ್ರೆ ಐದು ಸಾವಿರದ ಐದುನೂರ ಐದು. S hundred zero point six, one point seven, two point eight dash dash ರ ಮೊದಲ ನೂರು ಪದಗಳವರೆಗೆ ಮೊತ್ತ ಎಷ್ಟಂದ್ರೆ ಐದು ಸಾವಿರದ ಐದುನೂರ ಐದು ಆಗಿದೆ. Fourth one, one by fifteen, one by twelve, one by ten dash dash ರ ಹನ್ನೊಂದು ಪದಗಳವರೆಗಿನ ಮೊತ್ತ ಕಂಡುಹಿಡಿಬೇಕು. ಇಲ್ಲಿ ಮೊದಲ ಪದ ಒನ್ ಅಪಾನ್ ಫಿಫ್ಟೀನ್, ಸಾಮಾನ್ಯ ವ್ಯತ್ಯಾಸ ಕಂಡು D is equal to A two minus A one ಅಂದ್ರೆ one upon twelve minus one upon fifteen. ಭಿನ್ನರಾಶಿಗಳ ವ್ಯವಕಲನ ಅಂದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಹನ್ನೆರಡು ಮತ್ತು ಹದಿನೈದರ ಲಸ ಮೂರು ನಾಲ್ಕಲೆ ಹನ್ನೆರಡು, ಮೂರೈದು ಹದಿನೈದು. ಒಮ್ಮೆ ನಾಲ್ಕು ತಗೊಳ್ಳೋಣ, ಒಮ್ಮೆ ಐದು ತಗೊಳ್ಳೋಣ. ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತ್ಮೂರು ಅರವತ್ತು, ಲಸ ಅರವತ್ತು ಬಂತು. ಹನ್ನೆರಡು ಐದಲೇ ಅರವತ್ತು, ಹದಿನೈದು ನಾಲ್ಕಲೆ ಅರವತ್ತು, ಐದೊಂದಲೇ ಐದು ಮೈನಸ್ ನಾಲ್ಕು ಒಂದಲೇ ನಾಲ್ಕು, ಐದರ ನಾಲ್ಕು ಆದ್ರೆ ಒನ್ ಅಪಾನ್ ಸಿಕ್ಸ್ಟಿ. ಈ ಪದಗಳ ಸಂಖ್ಯೆ ಹನ್ನೊಂದು ಅಂತ ಹೇಳ್ಯಾರ. ನಾವು ಕಂಡುಹಿಡಿಬೇಕಾಗಿರೋದು S eleven. S as usual ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಹಚ್ಚಬೇಕು. S N is equal to n upon two into two a plus n minus one into d. N ಇದ್ದಲ್ಲಿ ಹನ್ನೊಂದು, ಎನ್ ಇದ್ದಲ್ಲಿ ಹನ್ನೊಂದು, ಟೂ ಇಂಟು ಎ ಅಂದರೆ one upon fifteen plus n ಅಂದ್ರೆ ಹನ್ನೊಂದು, ಡಿ ಒನ್ ಬೈ ಸಿಕ್ಸ್ಟಿ.
ಸುಲಭೀಕರಿಸ್ತಾ ಹೋಗೋಣ. ಹನ್ನೊಂದು ಎರಡರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ, ಆ್ಯಸ್ it is ಬರ್ಕೊಳ್ಳೋಣ. ಇದು ಕಟ್ ತಗೋದಿಲ್ಲ, ಎರಡೊಂದೇ ಎರಡು, ಎರಡು ಅಪಾನ್ ಹದಿನೈದು, ಹನ್ನೊಂದರ ಒಂದು ಕಳೆದ್ರೆ ಹತ್ತು ಇಂಟು ಒನ್ ಅಪಾನ್ ಸಿಕ್ಸ್ಟಿ, ಸೊನ್ನೆ ಸೊನ್ನೆ ಕ್ಯಾನ್ಸಲ್. ಏನು ಉಳಿತದೆ? S by eleven is equal to S eleven is equal to eleven upon two, two by fifteen, ಇದು ಒನ್ ಬೈ ಸಿಕ್ಸ್ ಆಯ್ತು. ಇಲ್ಲಿ ಲಸ ತೆಗೆಯೋದು, ಛೇದಗಳ ಲಸ ಲೆವೆನ್ ಬೈ ಟೂ, ಹದಿನೈದು ಮತ್ತು ಆರು ಲಸ ಮೂರ ಐದಲೇ ಹದಿನೈದು, ಮೂರಲ್ಲೇ ಆರು, ಒಮ್ಮೆ ಐದು ತೊಗೊಳೋದು, ಒಮ್ಮೆ ಎರಡು ತೊಗೊಳೋದು, ಐದೆಲ್ಲ ಹತ್ತು, ಹತ್ತು ಮೂರು ಮೂವತ್ತು, ಲಸ ಮೂವತ್ತು ಬಂತು. ಹದಿನೈದು ಮೂವತ್ತು, ಆರು ಐದಲೇ ಮೂವತ್ತು, ಎರಡಲೇ ನಾಲ್ಕು ಪ್ಲಸ್ ಐದೊಂದೇ ಐದು. ಸುಲಭೀಕರಿಸ. S eleven is equal to eleven by two, ನಾಲ್ಕೈದು ಒಂಬತ್ತು ಅಪಾನ್ ಮೂವತ್ತು. ಬರ್ತಾ ಹೋಗ್ತಿದ್ರೆ ಹೊಡಿಬೋದು. ಮೂರ ಮೂರಲೆ ಒಂಬತ್ತು, ಮೂರು ಹತ್ತಲೆ, ಮತ್ತೆ ಕಟ್ ತಗೋದಿಲ್ಲ. ಏನು ಉಳಿತು? ಹನ್ನೊಂದು ಮೂರು ಮೂವತ್ತ್ಮೂರು, ಹತ್ತೆರಡು ಇಪ್ಪತ್ತು. ಇಷ್ಟ ಇಡ್ಬೋದು. ಉತ್ತರ ಇಷ್ಟ ಇಟ್ಟಿದ್ದಾರೆ. ಹಾಗಾಗಿ one by fifteen, one by twelve, one by ten dash dash ಇರ ಮೊದಲ ಹನ್ನೊಂದು ಪದಗಳವರೆಗೆ ಮೊತ್ತ ಎಷ್ಟಂದ್ರೆ S eleven is equal to thirty three upon twenty. ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ಫೈವ್ ಪಾಯಿಂಟ್ ತ್ರೀದಲ್ಲಿ ಮುಂದುವರೆದ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.